ನಮಸ್ಕಾರ ವೀಕ್ಷಕರೇ, Kannada Mahiti Kendra ಯೂಟ್ಯೂಬ್ ಚಾನಲ್ನ ವಿಶೇಷ ವಿಡಿಯೋ ನೋಡೋದು ನಿಮಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿ ನೀವೆಲ್ಲರೂ 11ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಮೊನ್ನೆ ನೀವೆಲ್ಲರೂ ಎಲೆಕ್ಷನ್ ರಿಸಲ್ಟ್ನ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿಲ್ಲ, ಬರೋದಕ್ಕೆ ಬಹುಮತ ಕೂಡ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬರುತ್ತೋ ಬರುವುದಿಲ್ಲೋ ಎಂಬುದು ಡೌಟ್ ಇದ್ದರೆ, ಮತ್ತು 5 ಗ್ಯಾರಂಟಿಗಳ ಮೇಲೆ ಸರ್ಕಾರ ಏನಾದರೂ ಕಂಟ್ರೋಲ್ ತಗೋಬೋದಾ ಅನ್ನೋದ್ರ ಬಗ್ಗೆ ನಿಮಗೆ ಡೌಟ್ ಇದೆ. ಲೇಟೆಸ್ಟಾಗಿ ಏನು ಅಪ್ಡೇಟ್ ಇದೆಯೋ ಆ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಪ್ರತಿ ತಿಂಗಳು ನೀವೇನಾದರೂ 2000 ರೂಪಾಯಿ ಪಡ್ಕೊತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಹಾಗೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲೇ ಬಾಜು ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಬೇಕಾಗಿತ್ತಪ್ಪ ಅಂತಂದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಹಾಗೆ ಪೂರ್ತಿಯಾಗಿ ನೋಡಿ, ಹಾಗೆ ಎಲ್ಲ ಡೀಟೇಲ್ಸನ್ನು ತಿಳಿದುಕೊಳ್ಳಿ. ಇಲ್ಲಿ ಮೊದಲೇ ಹೇಳಿದರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಗಿದೆಯಲ್ಲ ಅದೇ ರೀತಿ ಕೇಂದ್ರದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿದ್ದರೆ ಈಗ ತಿಂಗಳಿಗೆ 2000 ರೂಪಾಯಿ ಜೊತೆಗೆ ಇನ್ನು 8500 ರೂಪಾಯಿ ಎಕ್ಸ್ಟ್ರಾ ಬರ್ತಿತ್ತು. ಆದರೆ ಈಗ ಎಲೆಕ್ಷನ್ ರಿಸಲ್ಟ್ ಬಂದಿರೋದ್ರಿಂದ ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇದೆ, 272 ಏನೊಂದು ಮ್ಯಾಜಿಕ್ ನಂಬರ್ ಇದೆಯಲ್ಲ ಅದು ಕಾಂಗ್ರೆಸ್ಗೆ ಸಿಕ್ಕಿಲ್ಲ. ಆ ಒಂದು ಕಾರಣದಿಂದಾಗಿ ನಿಮಗೆ ಮಹಾಲಕ್ಷ್ಮಿ ಯೋಜನೆಯದ್ದು 8500 ರೂಪಾಯಿ ಬರುವುದಿಲ್ಲ. ಈಗ ಅದನ್ನ ಮಹಾಲಕ್ಷ್ಮಿ ಯೋಜನೆ ಬಿಟ್ಬಿಡೋಣ, ಅದು ಬರುತ್ತೋ ಬರುವುದನ್ನು ಸೆಕೆಂಡ್ರಿ, ಯಾಕೆಂದರೆ ಅದನ್ನು ಇನ್ನೂ ನಿಮಗೆ ಕೊಡೋಕ್ಕೆ ಸ್ಟಾರ್ಟೇ ಮಾಡಿದ್ದಿಲ್ಲ. ಈಗ ಮೇನಾಗಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಇವನ್ನ ಕಟ್ ಮಾಡ್ತಾರೋ ಬರುತ್ತೋ ಬರೋದಿಲ್ವೋ ಅನ್ನೋದರ ಬಗ್ಗೆ ಡಿಟೇಲಾಗಿ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಅದ್ರ ಬಗ್ಗೆ ಲೇಟೆಸ್ಟ್ ಆಗಿರೋ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನೂ ಕೂಡ ಈ ವಿಡಿಯೋಗೆ ಯಾರು ಲೈಕ್ ಕೊಟ್ಟಿರೋ ಒಂದು ಲೈಕನ್ನು ಕೊಡಿ. ಹಾಗೆ ಇಲ್ಲಿಂದ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಹಾಗೆ ನೋಡಿ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಇಲ್ಲಿವರೆಗೂ ನೀವು ಪಡೆದುಕೊಂಡಿರುವುದು ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ. ಇಲ್ಲಿ ನಾವು ಮೇನಾಗಿ ಏನು ಅಬ್ಸರ್ವ್ ಮಾಡ್ಬೇಕಂತಂದರೆ ಅನ್ನಭಾಗ್ಯ ಹಣ. ಅನ್ನಭಾಗ್ಯ ಹಣ ಏಪ್ರಿಲ್ ತಿಂಗಳಿಗೆ ಕೇವಲ ಸ್ವಲ್ಪ ಜನಕ್ಕಷ್ಟೇ ಬಂದಿದೆ. ಇನ್ನು ಎಷ್ಟೋ ಜನಕ್ಕೆ ಏಪ್ರಿಲ್ ತಿಂಗಳದ್ದು ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಬಂದಿಲ್ಲ. ಅದು ಯಾವಾಗ ಬರುತ್ತೆ ಅಂತ ಒಂದು ಡೌಟ್ ಇದೆ. ಈಗ ಎಲ್ಲರಿಗೂ ಕೂಡ ಕಾಮನ್ ಆಗಿ ಒಂದು ಡೌಟ್ ಬಂದಿರೋದು ಏನಂದರೆ, ಒಂದು ಕನ್ಫ್ಯೂಷನ್ ಶುರುವಾಗಿರೋದು ಏನಂತಂದರೆ, ಹಾಗೆ ನೀವು ಎಲ್ಲ ಕಡೆ ಒಂದು ನ್ಯೂಸ್ನ ಕೇಳ್ತಾ ಇರ್ಬೋದು, ಎಲ್ಲ ಕಡೆ ಒಂದು ಇನ್ಫಾರ್ಮೇಷನ್ ಹರಿದಾಡ್ತಾ ಇದೆ, ಎಲ್ಲ ಕಡೆ ಒಂದು ನ್ಯೂಸ್ ವೈರಲ್ ಆಗ್ತಾ ಇದೆ. ಆ ನ್ಯೂಸ್ ಏನಂತಂದರೆ, ಕಾಂಗ್ರೆಸ್ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ಅಂತ ರಾಜ್ಯದಲ್ಲಿರೋ ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಇರ್ಬೋದು, ಇವನ್ನೆಲ್ಲವನ್ನು ಸ್ಟಾಪ್ ಮಾಡ್ತಾರೆ ಅಂತ. ಆದ್ದರಿಂದಾಗಿ ರಾಜ್ಯದಲ್ಲಿರೋ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಹಾಗೆ ಕಾಂಗ್ರೆಸ್ನ ಎಲ್ಲ ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡ್ತಾರೆ ಅಂತ. ಹಾಗಾದರೆ ನಿಜವಾಗ್ಲೂ ಸ್ಟಾಪ್ ಮಾಡ್ತಾರಾ? ಹಾಗಾದರೆ ನಮಗೆ 2000 ರೂಪಾಯಿ ಬರಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ, ಗೃಹಜ್ಯೋತಿ ಆಗಲಿ ಶಕ್ತಿ ಯೋಜನೆ ಆಗಲಿ ಅದ್ಯಾವುದನ್ನು ಕೂಡ ಅವರು ಸ್ಟಾಪ್ ಮಾಡೋಕ್ಕಾಗಲ್ಲ.
ಯಾಕಂದರೆ ಅವೆರಡರಲ್ಲೂ ನಿಮಗೆ ದುಡ್ಡು ಕೊಡುವ ಅಗತ್ಯ ಇಲ್ಲ. ಯಾಕಂದರೆ ಆಟೋಮೆಟಿಕ್ಕಾಗಿ ಯಾವಾಗ ಬೇಕಾವಾಗ ನೀವು ಎರಡು ಯೋಜನೆನ ಯೂಸ್ ಮಾಡ್ಕೋಬೋದು. ಆದರೆ ದುಡ್ಡು ಕೊಡೋ ಯೋಜನೆ ಇದೆ ನೋಡಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವನಿಧಿ. ಯುವನಿಧಿ ಅಂತೂ ಎಷ್ಟೊಂದು ಜನಕ್ಕೆ ಹಣನೇ ಬರ್ತಾ ಇಲ್ಲ. ಸಾಕಷ್ಟು ಜನ ಇನ್ನೂ ವೇಟ್ ಮಾಡ್ತಾನೇ ಇದ್ದಾರೆ. ಒಂದೆರಡು ತಿಂಗಳ ಹಣನ ರಿಸೀವ್ ಮಾಡ್ಕೊಂಡ್ಬಿಟ್ಟು ಇನ್ನೂ ವೇಟ್ ಮಾಡ್ತಾನೇ ಇದ್ದಾರೆ. ಮತ್ತು ಗೃಹಲಕ್ಷ್ಮಿ ಹಣ ಬರುತ್ತಾ ಅನ್ನೋದೇ ನಿಮಗೆ ಎಲ್ಲರಿಗೂ ಕಾಮನ್ ಆಗಿರೋ ಡೌಟು. ಇಲ್ಲಿ ನಿಮಗೆ ಕ್ಲಾರಿಟಿ ಕೊಡಬೇಕಾದ್ರೆ, ಇಲ್ಲಿ ರಾಜ್ಯ ಸರ್ಕಾರದವರು ಏನೊಂದು 5 ಗ್ಯಾರಂಟಿ ಯೋಜನೆಗಳನ್ನು ನಿಮಗೆ ಕೊಟ್ಟಿದ್ದಾರೆ, ಅದು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ. ಆದರೆ ಇದೊಂದು ಎಲೆಕ್ಷನ್ ರಿಸಲ್ಟ್ ಏನು ಬಂದಿದೆಯಲ್ಲ ಕೇಂದ್ರ ಸರ್ಕಾರದ್ದು, ಅದಕ್ಕೆ ನಾವು ಮುಂಚೆನೇ ಕಾಂಗ್ರೆಸ್ನವರು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದರು. ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬರೆದಿದ್ರೂ ಕೂಡ ರಾಜ್ಯದಲ್ಲಿ 5 ಗ್ಯಾರಂಟಿ ಯೋಜನೆಗಳು ಜಾರಿಯಲ್ಲಿರ್ತವೆ ಅಂತ. ಸದ್ಯಕ್ಕೆ ಯಾವುದೇ ಯೋಜನೆ ಇಲ್ಲ, ನೀವು ಆರಾಮಾಗಿರಿ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರುತ್ತೆ. ಈ ಒಂದು ವಿಡಿಯೋನ ಯಾರು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಪಡೀತಾ ಇರ್ತಾರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಹೆಚ್ಚೆಚ್ಚು ಮಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಒಂದು ಯೋಜನೆ ನಿಲ್ಲುತ್ತೋ ನಿಲ್ಲುವುದಿಲ್ಲೋ ಅನ್ನೋ ಡೌಟ್ ಬಗ್ಗೆ ಒಂದು ಕ್ಲಾರಿಟಿ ಬರಲಿ. ಧನ್ಯವಾದಗಳು ವೀಕ್ಷಕರೇ.